ಹೊಡಿತಾರೆ ಹೇಳ್ದ ನಿಲ್ಸ್ರಿ ಅನ್ನು. Full tank.
ಆಯ್.
ಬೆಳಗ್ಗೆ ನಮ್ನೆಲ್ಲ ಯಾಕೆ ಬಂದಾಗೆಲ್ಲ ಇದೆ ನೀನು.
ಬಂದ್ ನೈಟ್ ಶಿಫ್ಟ್ ಅಲ್ಲ ನಿಂದು? ಅವಾಗೆ ನೀನು
ನೈಟ್ ಶಿಫ್ಟ್ ಅಂತಲ್ಲ, ನಾನು ಮಾಡ್ತಾ ಇರ್ತೀನಿ ನೈಟ್ ಶಿಫ್ಟು. ಬಟ್ ನೀನು ಬಂದಾಗೆಲ್ಲ ನೈಟ್ ಶಿಫ್ಟ್ ನಾನೇ ಇರ್ತೀನಿ.
dharanimandalamadhyadolage YouTube channel ಯಾರು ನೋಡಬೇಡಿ, ನೋಡಲು ಬಿಡದಿರಿ.
ನೀವೆಲ್ಲ ಫ್ರೆಂಡ್ಸ್.
ಎಲ್ರಿಗೂ ನಮಸ್ಕಾರ. ಇಲ್ಲ ಇಲ್ಲ, ಇದಕ್ಕೆ ಬೇಕಾದ್ರೆ ಹಿಂಗೆ ಆಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಧರಣೇಂದ್ರ ಕುಮಾರ.
ಯಾವ ಕಡೆಯಿಂದ ಪ್ರೀತಿ?
ದೊಡ್ಡ ಕಮಾರ.
ಆಮೇಲೆ
ಹೇಳೋರು ಇರು, ಆಯ್ತು.
ಹೇಳು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಧರಣೇಂದ್ರ ಕುಮಾರ. ಹೇಳೋರ್ಗು ಇಲ್ಲ.
Okay okay.
Few moments later.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಧರಣೇಂದ್ರ ಕುಮಾರ. ಇವತ್ತು ನಮ್ಮ ಗೆಳೆಯರ ಜೊತೆ ಎಲ್ಲಿಗೆ ಹೋಗ್ತಾ ಇದ್ದೀನಿ?
ಸರ್ಪ್ರೈಸ್.
ಸರ್ಪ್ರೈಸ್.
ಸಮಸ್ತ ವೀಕ್ಷಕ ಮಹಾಪ್ರಭುಗಳಿಗೆ ನನ್ನ ಪ್ರಣಾಮಗಳು. ಬೆಳಗಿನ ಜಾವ 5 ಗಂಟೆಗೆ ಎದ್ದು ನಿತ್ಯ ಕರ್ಮ ಪೂಜೆನೆಲ್ಲ ಮುಗಿಸಿ ಮನೆಯಿಂದ ಆಚೆ ಬಂದ್ರೆ ಇನ್ನೂ ಕೌದಿರುವಂತ ಕತ್ಲು, ಮೇಲಿಂದ ಐಸ್ನೆ ಎಸಿತಾ ಇರುವಂತ ಆಕಾಶ, ಮರನೇ ಮರಗಡ್ಸುವಂತ ಚಳಿ ಇದ್ರು ನಾನು ಮಾತ್ರ ಬೆಚ್ಚಗಿದ್ದೆ. ಯಾಕಂದ್ರೆ ನಾನು ಬಿಸಿನೀರ ಸ್ನಾನ ಮಾಡಿದ್ರಿಂದ ಬೆಚ್ಚನೆ ಅನುಭವ ಇತ್ತು. ಹಂಗೂ ಒಂದಿಷ್ಟು ಚುಮು ಚುಮು ಅನ್ಸೋ ಚಳಿನೂ ಇತ್ತು. ಎಲ್ಲಾದ್ರೂ ಡ್ರೈವ್ ಅಥವಾ ರೈಡ್ಗೆ ಹೋಗೋಕ್ ಮುಂಚೆ ನಮ್ಮ ಬಾಸ್ ಆಂಜನೇಯಂಗೆ ಕೈ ಮುಗಿದು ಹೋಗೋದು ರೂಢಿ. ಹಂಗೆ ಇವತ್ತು ಕೂಡ ನಮ್ಮ ಬಾಸ್ಗೆ ಕೈ ಮುಗಿದು ಒಳ್ಳೇದ್ ಮಾಡಪ್ಪ ಅಂತ ಬೇಡ್ಕೊಂಡು ಕಾರ್ ಹತ್ತಿದ್ವಿ. ಹಂಗೂ ಹಿಂಗೂ ಆಡ್ಕೊಂಡು ಹೊರಡೋ ಅಷ್ಟರಲ್ಲಿ ಸೂರ್ಯ ಬರದೇ ಇದ್ರು 6ರಿಂದ 6:30 ಆಗೋಗಿತ್ತು. ನಾವೀಗ ಎಲ್ಲಪ್ಪ ಹೋಗ್ತಾ ಇದೀವಿ ಅಂತ ನೀವೇನಾದ್ರೂ ಕೇಳಿದ್ರೆ ನಾನು ಹೇಳಲ್ಲ, ನೀವೇ ನೋಡಿ.
6 ಗಂಟೆ 7 ನಿಮಿಷ.
ಮಾಮೂರ್ ಗಾಡಿ
ಯಾವುದು? ಅಲ್ಲ ಅಲ್ಲ, ನೆಲಮಂಗ್ಲ.
ಅವ್ನ್ ನೆಲಮಂಗ್ಲ ಬಸ್ ಸ್ವಲ್ಪ
ನಮ್ಮ ಗಾಡಿ, ಅವಂದೇ ಬಸ್ ಅವಂದು.
ಮೋಸ್ಟ್ಲಿ ಬಾಡಿಗೆ ಬಿಟ್ಟಿರ್ಬೇಕು.
ಬಾಡಿಗೆ ಬಿಟ್ಟಾನ ಅವನು. BMTCಗೆ ಬಾಡಿಗೆ ಬಿಟ್ಬಿಡ್ತೀನಿ. ಆದ್ರೂ ಮಾಮ ಬರ್ಬೇಕಿತ್ತು.
ಇದಕ್ ಹೋದಾಗ, ರಾಯರ್ಗ್ ಹೋದಾಗ ಬರ್ಬೇಕಾಯ್ತಾರ ನೀನು. ಫುಲ್ ಬ್ಲಾಸ್ಟ್ ಮಾಡಕ್ ಅವ್ನ್ ಪಾಪ ಯಾರೇನೇ ಅನ್ಲಿ ಫೈನ್ ಹಾಕ್ಸ್ಬಿಟ್ಟ ಬಿಡು.
ಪೊಲೀಸರ್ ಸರಿ ಹಿಡಿದ್ರೆ ಸಾಕು, ಅವ್ನು ನೋಡಿದ್ರೆ ಬೈ ನಿನ್ ಬ್ಯಾಗ್ ಚೆಕ್ ಮಾಡು.
ನಮ್ದು ಯಾರು ಕೇಳ್ತಾ ಇರ್ಲಿಲ್ಲ.
ಪಕ್ಕದಲ್ಲಿ ಯಾರು ನಿಂತ್ಕೊಳ್ಳಿ, ಫಸ್ಟ್ ಅವ್ನ್ ಚೆಕ್ ಮಾಡ್ತಿದ್ರು. ಇವನೇ ಮಡಗಿಲ್ಲ ಅಂದ್ರೆ ಇವ್ರು ಯಾರು ಮಡಗಿಲ್ಲ ಅಂತ.
ಮಗ ನಿಂಗೆ ಕಾಣಿಸ್ತಾ ಇದೆಯಾ? ಕಪ್ಪು ಬೇರೆ ಇರ್ತೀಯಲ್ಲ, ಗೊತ್ತಾಗಲ್ಲ ಅನಿಸ್ತದೆ.
ನೋಡ್ರಿ, ನಾವೆಲ್ಲ ಕಪ್ಪಿದ್ದೀವಿ ಅಂತ ಇವನು ಏನದು ಕಲರ್ ಡಿಸ್ಕ್ರಿಮಿನೇಷನ್ ಮಾಡ್ತಾವನೆ.
ಕಲರ್ ಕಣೋ, ಬೇರೆ ಬರ್ತದೆ ಹೊರಡೋದು.
ರೇಸಿಸಮ್.
ರೇಸಿಸಮ್.
ರೇಸ್ ಕಂಡ್ರಿ ನಮ್ನ ಇವರು.
ಹೆವಿ ಕಲರ್ ಡಿಸ್ಕ್ರಿಮಿನೇಷನ್ ಮಾಡ್ತಾನ ಸರ್ ಆತ.
ವರ್ಣ ಭೇದ ನೀತಿ ಮೇಲೆ ಇದು ಕೇಸ್ ಹಾಕೋದ್ಮೇಲೆ
ಅಣ್ಣ ನಾನು ಇರೋದು ಕಪ್ಪೆಯ.
ಕೇಸ್ ಹಾಕ್ತೀನಿ ಕಣ್ರಿ, ಧರಣೇಂದ್ರ ಲಾಗಿನ ರಿಲೀಸ್ ಮಾಡ್ಲಿ, ಕೇಸ್ ಹಾಕ್ಬಿಡ್ತೀನಿ.
ಅವನೇ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
What you people are doing?
ಏ ಏನ್ರಿ ಮೀಡಿಯಾ?
ಏನ್ರಿ ಮೀಡಿಯಾ?
ಏನ್ರಿ ಸೋಷಿಯಲ್ ಮೀಡಿಯಾ?
ಇವನು ಅಲ್ಲಿಗೆ ಹೋಗ್ಬಿಟ್ಟ.
ನಿಮ್
ಸ್ವಲ್ಪ ಬೇಸ್ ವಾಯ್ಸ್ ಬರ್ತದಲ್ವಾ?
ಏ ಗಂಟ್ಲು ಕಟ್ಕೊಬಿಟ್ಟು ಬೇಸ್ ವಯಸ್ಸು ಅಂತ ಯಾರೇ ಅವನು.
ಅಲ್ಲ ಕಣ,
ಬೇಸ್ ವಾಯ್ಸ್ ಅಲ್ಲ, ಬೇಸರದ ವಾಯ್ಸ್.
ಅಲ್ಲ ಅದು ಗಂಟ್ಲು ಕಟ್ಕೊಬಿಡೈತಲ್ಲ, ಅದಕ್ಕೆ ಬೇಸ್ ವಾಯ್ಸ್ ಬರ್ತಾ ಇದೆ. ಇಲ್ಲ ಅಂದಿದ್ರೆ ಇನ್ನೂ ಸಖತ್ತಾಗಿ ಬರೋದು ವಾಯ್ಸು.
ನಾದ ನಾದ ಬರ್ಸೋದು ಕ್ಯೂನಲ್ಲಿ.
ಹಂಗೆ ಎಂಟನೇ ಮನೇಲಿ ಆಡ್ಬಿಡ್ತಿದ್ದ ಹಂಗೆ ಒಂದ್ಸಲ.
8ನೇ ಮನೆ, 9ನೇ ಮನೆ, 10ನೇ ಮನೆ ಹೊಂಟೋಡಿ ಒಂದು ಜೀ ಅಂತ.
ಇನ್ ಎಷ್ಟ್ ಮನೆಗೆ ಹೋಗಿರಲ್ಲ ಹೇಳಿ ನೀನು. ಧನುರ್ಮಾಸ ಎಲ್ಲ ಬೆಳಿಗ್ಗೆ ಬೇಗ ಎದ್ತಾರೆ,
ಧನುರ್ಮಾಸ.
ಎಷ್ಟೊಂದ್ ಜನ ಧರಣಿಗೋಸ್ಕರ ನಂಗೆ ಇದೇ ತರ ಗಂಡ ಬೇಕು ಅಂತ
ಹಾ
ಪೂಜೆ ಮಾಡ್ತಾರೆ.
ಪೂಜೆ ಮಾಡಕ್ ಹೋಗವ್ರೆ.
ಹ್ಮ್
ಮದುವೆ ಆಗಿರೋರು ಹೋಗ್ಬಿಡ್ತಾರಲ್ಲ ಹಿಂಗೆ ಧರಣಿ ಬೇಕು ಅಂತ.
ಯಾರಿಗ್ ಗೊತ್ತು ಧರಣಿ ಸಂಬಂಧಗಳು.
ಅಕ್ರಮ ಸಂಬಂಧಗಳು.
ಕಾಮಿಡಿ ಮಾಡು, I like comedy, but ನನ್ನನ್ನು ಇಟ್ಕೊಂಡು ಮಾಡಬೇಡ.
ಏಯ್ ಏನ್ ನನ್ನೇನ್ ಆ ತರದವ್ರು ಅನ್ಕೊಂಡಿದ್ದೀರಾ?
ಏ ಮುಚ್ಚ, ಇದೆಲ್ಲ ನೀನ್ ಎಡಿಟ್ ಮಾಡಿ ಆಗ್ತಿತ್ತು ನಂಗೆ ಗೊತ್ತು.
ಯಾವ ತರ ನೀನು? ಅವ್ನಿಗೆ ಯಾವ್ದು ಬಿಲ್ಡಪ್ ಅಂತ ಅದು ಮಾತ್ರ ಹಾಕ್ಬಿಡ್ತಾನೆ.
ಬಾಕ್ಸ್ ಎಂಟಾಗ ಬಂದಿದ್ದೀನಿ ಕಣಲ್ಲಿ, ಅಷ್ಟು ತಂದಿತ್ತು ಯಾರ ನಿನ್
ಹಾಗೆ ನಿಂದೆಲ್ಲ ಹೊಡಿತಾ ಇರೋದು ಸೆಂಟು.
ನಮ್ಮೂರ್ನಾಗೆ ಸೆಂಟ್ ಹಾಕಣ ಬಡ್ಡಿ ಮಗ ಅಂದ್ರೆ ನೀನೊಬ್ನೇ.
ಒಳ್ಳೊಳ್ಳೆ ಇತ್ತು, ಸ್ಕಿಪ್ ಮಾಡಿದ್ರು.
ಸ್ವಲ್ಪ ಸ್ಲೋ ಮಾಡಂಗೆ
ಏನ್ ಕಾಣಿಸ್ತದ?
ಏನು ಕಾಣುತ್ತಿಲ್ಲ. ಸಾವಂದುರ್ಗ ಬೆಟ್ಟ, ಏಕಶಿಲಾ ಬೆಟ್ಟಗಳಲ್ಲಿ ಇದು ಒಂದು.
ನಮ್ಮ ಕರ್ನಾಟಕದ ಹೆಮ್ಮೆ.
ಇದು ಏನದು ಫಸ್ಟ್ ಮಧುಗಿರಿ ಬೆಟ್ಟ ವಿಶ್ವದ ಏಕಶಿಲಾ ಬೆಟ್ಟ ಅನ್ನೋರು.
ಮಧುಗಿರಿ. ನಾ ಗೊತ್ತಾಯ್ತು ನೀನ್ ಹೇಳಿದ ಅದೇ ಕಾಣಿಸ್ತಾ ಐತೆ ಅಂತ.
ಬಟ್ ನೋಡಿದ್ರೆ ಇದು ಏಕಶಿಲಾ ಬೆಟ್ಟ ಮೊದಲನೇದು ಇದೇನೆ
ಏಷ್ಯಾ ಖಂಡದಲ್ಲ.
ಏಷ್ಯಾದಲ್ಲಿ, ಏಷ್ಯಾ ಖಂಡದಲ್ಲಿ.
ಚಂದ್ರ ವಿಚಾರ ಇದ್ರಲ್ಲಿ ಜನರು ತಲೆ ತಗ್ಗಿಸ್ತಾ ಇರ್ತಾರೆ, ಅದನ್ನ ಕರೆಕ್ಟ್ ಆಗಿ ಯಾರು ಫೋಕಸ್ ಮಾಡಲ್ಲ.
ಹಾ
ಅದೇ ಸಮಸ್ಯೆ ಆಗೋದು.
ಹಾ
ನಾವು ಹುಡುಕ್ತಾ ಹೋದ್ರೆ ಈಗ ವಿಮಾನ ತಯಾರಿಸಿದ್ ಯಾರು ಅಂತ ಹೋದ್ರೆ ಅವ್ನು ಯಾರೋ ಲೈ ಬ್ರದರ್ಸ್ ಅವ್ರು ಯಾರೋ ಹೆಸರು ಹೇಳ್ತಾರೆ.
ಹಾ
ಅದಕ್ಕಿಂತ ಮುಂಚೆನೆ ನಮ್ಮ ಇಂಡಿಯಾದಲ್ಲೆಲ್ಲ ಪ್ರಯೋಗ ಮಾಡಿದ್ರು, ಆಕಾಶದಲ್ಲಿ ಹಾರೋದು ಹೆಂಗೆ ಏನು ಎತ್ತ ಅಂತ.
ಹಾ
ಅದಕ್ಕೆ ನಮ್ಗೆ ಪುರಾಣದ ಲೆಕ್ಕದಲ್ಲಿ ಹೋದ್ರೆ ನಮ್ಮ ಯಾವನು ರಾವಣ, ಅವನ ಹತ್ರ ಪುಷ್ಪಕ ವಿಮಾನ ಇತ್ತು, ನಮ್ಮ ಹತ್ರ ಇತ್ತು.
ಹಾ ಹಾ ಹಾ
ಆದ್ರೆ ಈಗೆಲ್ಲ ಆರ್ಬೇಕು ಕಣ್ಸ್ಕೊಂಡಿದ್ದಾರೋ ಅಂದ್ರೆ ಫಾರಿನರ್ಸ್ ಅಂತ ನಾವ್ ಅಂತೀವಿ.
ಹ್ಮ್ ಹ್ಮ್
ಹಂಗೆ ಮಾಹಿತಿಗಳು ಇರ್ತದೆ, ಅದನ್ನ ಕರೆಕ್ಟಾಗಿ ಕಲೆ ಹಾಕಲ್ಲ.
ನೀವೆಲ್ಲೋ ಚಂದ್ರಲೋಕದಲ್ಲಿ ಇರ್ಬೇಕಾಗಿತ್ತು.
ಏನು?
ನವಗ್ರಹಗಳವೆ ಅಂತ ಎಲ್ಲ ನೋಡಕ್ ಮುಂಚೆ, ಟೆಕ್ನಾಲಜಿ ಬರಕ್ ಮುಂಚೆನೆ ಹೇಳಿದವ್ರು ಇಂಡಿಯಾದವರು,
ಮತ್ತೆ ಇವಾಗ ಈ ಏನದು
ಹ್ಮ್ ಹ್ಮ್ ಹ್ಮ್
ನವಗ್ರಹಗಳು ಐತೆ ಅಂತ.
ಹಳೆ ದೇವಸ್ಥಾನದ ಮೇಲೆಲ್ಲ ಕೆತ್ತವರಲ್ಲ ಈ ಪುಷ್ಪಕ ವಿಮಾನ, ತಿರ್ಗಾ ಸ್ಪೇಸ್ ಸೂಟ್ ಹಾಕೊಂಡಿರೋ ಚಿತ್ರ ಎಲ್ಲ.
ಹಾ ಸ್ಪೇಸ್ ಹುಟ್ಟಾಕೊಂಡ್ರೆ ಅಲ್ಲ, ಸ್ಪೇಸ್ ಇರೋ ಅಂತದ್ದು.
ಸ್ಪೇಸ್ ಸೂಟ್ ಕಣ್ರಿ. ಏ ಧರಣೇಂದ್ರ ಕುಮಾರ್, ಲಾಗ್ ಮಾಡ್ಕೊಂಡು ನನಗೆ ನೀನು ಡುಬಾಕ್ ಮಾಡ್ತಾವನೆ.
ಏನ್ ಮಾಡ್ತಾರ ಮಚ್ಚ?
ಮರ್ಕೆ ಇಲ್ಲಿ ಪೈಪ್ ಮಾಡ್ತಾವ್ರೆ, ಮಾಡ್ತಾವ್ರೆ.
ಪೈಪ್ ಮಾಡ್ತಾ ಇಲ್ಲ, ಮಾರ್ತಾವ್ರೆ. ಹುಡುಗಿ ನನ್ನೋಳು ನಾನು ಜೇನು ಮನ್ಸು ಗೊತ್ತೇನು ನಂದೇ ದೃಷ್ಟಿ ಏನು. ಯಾಕರೆ ಹೆಂಗ್ ಕೂತಿದ್ಯಾ?
ಸ್ನ್ಯಾಪ್ ಮಾಡಕ್ಕೆ
ಇದೇನೋ ಇದು ಈ ಕಡೆನೋ ಫಾಗ್ ಆಗ್ಬಿಟ್ಟವ್ರೆ. ಏನಾರ ಬರೆಯೋಣ ನೋಡ್ರಿ.
ಹಾಕ್ಲಿ.
ಅಲ್ಲೇ ಮೆತ್ಗೋಗ ಬರೀತಾ ಇದೀನಿ ಇಲ್ಲಿ. ಮೆತ್ಗೋಗ
ನಿಲ್ತಾ ನೋಡಪ್ಪ.
ನಿಂತ್ಕೊಬಿಟ್ಟಿ ಆಮೇಲೆ.
ಧರಣಿ ಮಾಂಸ ಏನದು? ಏನದು?
ಧರಣಿ
ಧರಣಿ
ಸಂಚಾರಿ.
ಇರೋ ಒಂದ್ 5 ನಿಮಿಷ. Dharanimandala Sanchari ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಂದ್ರಜಿತ್ ಲಂಕೇಶ್ದು ಈ ಫಿಲಮ್ ಆದ್ಮೇಲೆ ಇವಾಗ ಒಂದ್ ಮಗಂದು ತೆಗ್ದಿರೋದು ಅವನೇ ತಾನೇ ಧರಣಿ?
ಮಗೊಂದ್ ಫಿಲಂ ತೆಗ್ದಿರೋದು, ಮಗೊಂದ್ ತೆಗ್ದಿಲ್ಲ.
ಮಗುನ್ ತೆಗ್ದಿರೋದು ಅವನೇ ಕಣಲ್ಲಿ.
ಸ್ವರೂಪ ಅಂತ ಫುಲ್ ಡ್ರೈವ್.
ಮಾಡ್ಬೇಕಲ್ಲ ಹೊಟ್ಟೆ ಪಾಡು, ಇಲ್ಲ ಕೂಲಿ ಕೊಡ್ತೀರ?
ಏನಾರ ಹೇಳು. ಹೂ ಕಣಪ್ಪ, ನಾವೇ ಕೂಲಿ ಕೊಡ್ತೀವಿ. ಅಂದಾಜು 3 ಅವರ್ ಬೇಕು. ಹೋಗ್ತೀವಿ, ಹೋಗ್ತೀವಿ, ಹೋಗಿ ಹೋಗ್.
ನೋಡಿ ಇಲ್ಲಿ ಓಂ ಶಕ್ತಿ ಮಾಲೆ ಹಾಕಿಸ್ಕೊಂಡು ಯಾವ ಸಾಂಗ್ ರೀಲು.
ಅಲ್ಲ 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 ಅಲ್ಲ, ಒಮ್ಮೆ ಯಾರದು?
ಡ್ರೈವರ್ ಅಪ್ಪ ಡ್ರೈವರ್, ಓಂ ಶಕ್ತಿ ಡ್ರೈವರು.
ಹ್ಮ್ ಪಾಪ ಹಂಗಂದ್ ಕಡೆ ಹೋಗ್ಸ್ಬಿಟ್ಟಾರ ಅವ್ರನ್ನ.
ಪಾಪ ಹೋಗಿ.
ಏನ್ ಅನ್ಕೊಂಡು ಗೊಂಬೆನು ಅಂತ ಇದೀನಿ ಅದ್ ನಾನು ಸಡನ್ ನೋಡಿ ಗೊಂಬೆ ಅಲ್ಲ ಅದು.
ಬೀದಿನ ಯಾರು ಅದು?
ಈ ಬೀದಿನ
ನಮ್ ಕಂಟ್ರಿನ ಈ ಇಂಡಿಯಾ ದೇಶಿ ಡಾಗ್.
ನೋಡು. ಹಾಯ್.
ಏನೋ ತಪ್ಪಿ ಮಾತಾಡಿದ್ರೆ ಸ್ವಾಮಿ, ನಾನು ಮನಸ್ಸಲ್ಲ ನಾನು.
ಏಳು ಸುತ್ತಿನ ಕೋಟೆ, ಕೋಟೆಗಳ ನಾಡು ಚಿತ್ರದುರ್ಗಕ್ಕೆ ಸುಸ್ವಾಗತ.
ಏ ಎಲ್ಲ ಕಡೆ ಬ್ಯಾಂಕ್ ತೋರಿಸ್ತಾ ಇದೆಯಲ್ಲ ಕೋಟೆ ಅಂದ್ಬಿಟ್ಟು.
ಕೋಟೆ ಒಳಗೈತೆ, ಇಲ್ಲಿ ಆಚೆಯಲ್ಲಿ ಬನ್ನೆ ತೋರಿಸ್ತದ. ಮಗನ ಹತ್ರ ಡ್ರೋನ್ ಇದ್ರೆ ಹಿಂಗೆ ಆರ್ಸ್ಕೊಂಡ್ ಬರ್ತಾ ಇದೆ.
ನೀನ್ ಅದರಲ್ಲೇ ಬರ್ಬೇಕು ತಾನೆ.
ಯಂತ್ರ
ಅದ್ರ ಜೊತೆಲಿ ಬರ್ತೀನಿ ಅಂದಿಲ್ವಲ್ಲಪ್ಪ.
ಎಲ್ಲ ಇದು ಬರಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯವಾದ ಮಾತದು.
ಹೇಗೆ ನಾನು ಡ್ರೋನ್ ಪ್ರತಾಪ್ ತರ ಡ್ರೋನ್ ಧರಣಿ ಆಯ್ತೀನಿ.
ಡ್ರೋನ್ ಪರದ ಪರದ
ಡೌನ್ ಪರತಪ್ಪ
ಅವನು
ಅವನು ಕಾಗೆ ಏನಾದ್ರು ನಿನ್ನೇನ್ ಅನ್ಬೇಕಾಯ್ತು.
ನನ್ ಡೈನೋಸಾರ್.
ಗೂಬೆ ಅನ್ನೋರು
ಕಿರಿಕು ಎಲ್ಲ ಬೇಕ ಗುರು, ಕೆಳಗಿಳಿಸು ಇನ್ನ ಕಾಲರು.
ಎಂದು ವೆಜ್ಜು ತಿನ್ನಲ್ಲ.
ಅದೇ ಹಿಡ್ಕೊಬತ್ತೀನಿ ಅಂದ್ರೆ ಹಿಡ್ಕೊಬರ ಹೋಗಿ ಬಾಟ್ಲಲ್ಲಿ.
ಏ ಹೌದಾ?
ಇದೇನು ಹಿಂಗದ ಇದು ಯಾ ಅಂತ ಅವನು ಸರತ.
ಯಾವ್ದ್ರ
ವಾಂತಿ ಮಾಡ್ತಾವನ್ ಇಲ್ಲೇನೆ.
ತುಂಗಭದ್ರನಾ?
ಒಳಗ್ ಪಾರ್ಕಿಂಗ್ ಅನ್ಸ್ತದೆ. ಕರೆಕ್ಟ್ ಆಗಿಲ್ವಲ್ಲ? ನೀರಿನ ಸೆಂಟರ್ ಕಟ್ಟಿಲ್ಲ, ಸೈಡ್ ಕಟ್ಟೋರೆ ಅದೊಂಥರ ಸೆಂಟರ್ ಕಂಡು ಕಾಣ್ತಾ ಇದೆ. ಇದಾದ ಗುಂಡ
ಗುಂಡ
ಸಸ್ಯೋದ್ಯಾನವನ ನೋಡು. ನಾನು ಇಂಟರ್ನೆಟ್, ನಾನು ಇಲ್ಲೆಲ್ಲ ಈಜೋಡಿಲ್ಲ, ಅರಬ್ಬಿ ಸಮುದ್ರ.
ಮೊಟ್ಟೆ ತಿನ್ನಷ್ಟು ಆಯ್ತು, ನಾವು ಸೋತೋಗ್ಬಿಟ್ಟಿರ್ತೀವಿ.
ನಾನು ಈಜೋಡೋದು ಬರೀ ಅರಬ್ಬಿ ಸಮುದ್ರದಲ್ಲಿ ಮಾತ್ರ. ತುಂಗಭದ್ರಾ ನದಿ ನೀರು ಹಿನ್ನೀರು ಮೋಸ್ಟ್ಲಿ ಅಲ್ಲಿ ಬರ್ಬೋದು ಅನ್ಕೊಂದಿನಿ. ಇನ್ನ ಮುಂದೆ ಏನದು ಡ್ಯಾಮು. ಮುಚ್ಚ ಯಾರ ಮಾತಾಡ್ರ ಗಂಟ್ಲು ಹೋಗ್ಬಿಟ್ಟದ್ ಲವ್.
ಏನಂತ ಮಾತಾಡ್ಬೇಕು? ಸುತ್ತ ನೀರೈತೆ, ಸುತ್ತ ನೀರೈತ್ ಕಣಲ್ಲಿ.
ಇಲ್ಲ ಇಲ್ಲ ನೋಡ ಇಲ್ಲಿ ಝೂಮ್ ಹಾಕಿದೀನಿ.
ಏ ನೀರಾಯ್ತಾ ಕಣಲ್ಲಿ.
ನಗು ಬರ್ಲಿಲ್ವಾ?
ನನ್ಗೆ ಇಷ್ಟು ಬಂದ್ರೆ ಸಾಕು. ಇಟ್ಕೊಂಡು
ಹಂಗ ಬೇಡ ಕೊಡ.
ಅಡ್ಡಾಟ ಮಾಡೋದಾ?
ಈಗ ಇವನು ಹೋದ, ಈಗ
ಅಡ್ಡಾಟ ಮಾಡ್ಬೇಕು, ಅಡ್ಡಾಟ ಮಾಡ.
ಅಡ್ಡಾಟ ಮಾಡ ಅವನಿಗೆ.
ಹಮ್ಕ್ ಹಿಡ್ಕೊಂಡಿರ್ಬೇಕಂತ ಅದನ್ನ.
ಎನ್ನ
ಹಾ, ಸ್ನ್ಯಾಪ್ ಅಲ್ಲಿ ಹಮ್ಕ್ ಹಿಡ್ಕೊಂಡಿದ್ರೆ ವಿಡಿಯೋ ಆಯ್ತದಂತ ನಂಗೆ ಗೊತ್ತಿರ್ಲಿಲ್ಲ.
ಎನ್ನ
ನಾವು ಸ್ನ್ಯಾಪ್ ಚಾಟ್ ಎಲ್ಲ ಯೂಸ್ ಮಾಡೋದಮ್ಮ.
ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್
ನೀಟಾಗಿ ಬರ್ಲಿಲ್ಲ, ಅಡ್ಡ ಬಂದ್ಬಿಟ್ಟ.
ಯಾರು?
ಹಾಕ್ಲಾ ಧರಣಿ?
ಏಯ್, ಯಾಕೆ ಹೊಟ್ಟೆ ಬಂದೆ?
ವಿಜಯನಗರ ಜಿಲ್ಲೆಗೆ ಸುಸ್ವಾಗತ.
ಇದೇನೋ ಹೊಸಪೇಟೆ ಹಿಂಗೆಲ್ಲ ಹಾಕವ್ರೆ, ತೋರ್ಸಪ್ಪ ಹೆಂಗೆ ಅಂತ. ಉಯ್, ಇದ್ಯಾವ್ದು ಚೆನ್ನಾಗೈತೆ ಅಂಡರ್ ಗ್ರೌಂಡು.
ಏಯ್, ವಿಡಿಯೋ ಮಾಡ, ವಿಡಿಯೋ ಮಾಡ,
ಟನಲ್ ಟನಲ್ ನಾನೇನ್ ಬೇರೆ ಮಾಡ್ತಿದ್ದೀನಿ, ಅದನ್ನೇ ತಾನೇ ಮಾಡ್ತಿರೋದು.
ವಿಡಿಯೋ ಮಾಡ,
ಮಾಡ ಮಾಡ, ವಿಡಿಯೋ ಮಾಡ, ವಿಡಿಯೋ ಮಾಡ.
ಆಯ್ತು. ವಿಜಯನಗರ ಜಿಲ್ಲೆಗೆ ಸುಸ್ವಾಗತ.
ವಿಡಿಯೋ ಮಾಡ್ತಾ.
ಇದಿನ್ನೂ ಮೊದಲ ಅಧ್ಯಾಯ. ಕಥೆ ಇವಾಗ ಶುರುವಾಗ್ತಿದೆ.